ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Cricket ಜಗತ್ತಿಗೆ ಇಂದು ದೊಡ್ಡ ಕರಾಳ ದಿನ ಅಂತ ಹೇಳ್ಬೋದು. ಇನ್ನು ಹದಿನಾರು ವರ್ಷದ ಯುವ ಕ್ರಿಕೆಟ್ ಆಟಗಾರ ಇದೀಗ ಸುಸೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಯಾಕೆ ಸುಸೈಡ್ ಮಾಡ್ಕೊಂಡ್ರು, ಏನಾಯಿತು ಅಂತ ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಹತ್ತಾರು ವರ್ಷದ ಯುವ ಕ್ರಿಕೆಟ್ ಆಟಗಾರ ಇದೀಗ ಸುಸೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಬೆಳೆಯುವ ಕೂಡಲೇ ಒಂದು ಆಟಗಾರ ಇದೀಗ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಹನ್ನೊಂದನೇ ತರಗತಿಯ ಆಡ್ತರು ಅಂದರೆ ಅವರು Bengaluru ಲ್ಲಿ ಏನಪ್ಪ ಅಂದರೆ ಸುಸೈಡ್ಗೆ ಕಮಿಟೆಡ್ ಆಗಿದ್ದಾರೆ. ಯಾಕೆ ಸುಸೈಡ್ ಮಾಡ್ಕೊಂಡ್ರೆ ನೋಡ್ಬೋದು. ನೀವು ಯಂಗ್ ಪ್ಲೇಯರ್ ಏನಪ್ಪ ಅಂದರೆ ಈ ಒಂದು ನಿರ್ಧಾರ ತಗೋಬಾರ್ದಾಗಿತ್ತು. ಅಂದರೆ ಕ್ರಿಕೆಟ್ ಸ್ಕೂಲಲ್ಲಿ ಇದೀಗ ಅವ್ರನ್ನ ಸೆಲೆಕ್ಟ್ ಮಾಡದಿದ್ದಕ್ಕೆ ಈ ಒಂದು ಆಟಗಾರ ಸುಸೈಡ್ ಮಾಡ್ಕೊಂಡಾರೆ ಅಂತ ಮಾಹಿತಿ ಬರ್ತಿದೆ. ಅಂದರೆ ಅವರು ಸೆವೆಂತ್ ಫ್ಲೋರ್ ಟೆರೆಸ್ಸಿಂದ ಇದೀಗ ಬಿದ್ದು ನಿಧನ ಹೊಂದಿದ್ದಾರೆ. ಇದು ಏನಪ್ಪ ಅಂದರೆ ನವೆಂಬರ್ ಹದಿನೆಂಟರಂದು Bengaluru ಲ್ಲಿ, ನಾರ್ತ್ Bengaluru ಲ್ಲಿ ನಡೆದ ಘಟನೆ. ಇದು ಕ್ರಿಕೆಟ್ ಜಗತ್ತಿಗೆ ಒಂಥರ ಕರಾಳ ದಿನ ಅಂತಲೇ ಹೇಳಿದ್ರು ತಪ್ಪಾಗಲ್ಲ. ಸದ್ಯಕ್ಕೆ ಈಗ ನಮಗೂ ಕೂಡ ಇದನ್ನು ನೋಡಿ ಬೇಜಾರಾಯಿತು. ಸಿಕ್ಕಾಪಟ್ಟೆ ಇದು ಎಲ್ಲ ಕಡೆ ಈಗ ವೈರಲ್ ಆಗ್ತಿದೆ. Thank you.